ಮಾಜಿ ವಿಶ್ವಸುಂದರಿ Aishwarya Rai ಬಚ್ಚನ್ ಮತ್ತು ಅಭಿಷೇಕ್ ಬಚ್ಚನ್ ನಡುವೆ ಎಲ್ಲವೂ ಸರಿ ಇಲ್ಲ ಅನ್ನೋದು ಈಗಾಗಲೇ ಜಗಜ್ಜಾಹೀರಾಗಿದೆ. ಈ ಬಾಲಿವುಡ್ ಜೋಡಿ ವಿಚ್ಛೇದನವನ್ನ ಪಡೆಯಲಿದ್ದಾರೆ ಅನ್ನೋದು ಕಳೆದ ಕೆಲ ತಿಂಗಳುಗಳಿಂದಲೂ ಕೂಡ ಸುದ್ದಿಯಲ್ಲಿದೆ. ಅದಕ್ಕೆ ಪುಷ್ಟಿ ನೀಡುವಂತಹ ಸಾಕಷ್ಟು ಘಟನೆಗಳು ಕೂಡ ನಡೆದಿದೆ. ಆದರೆ ಈ ಬಗ್ಗೆ ಐಶ್ವರ್ಯ ರೈ ಆಗಲಿ, ಅಭಿಷೇಕ್ ಬಚ್ಚನ್ ಆಗಲಿ ಅಥವಾ ಕುಟುಂಬದ ಮೂಲಗಳಿಂದ ಯಾವುದೇ ರೀತಿಯ ಖಚಿತ ಮಾಹಿತಿ ಸಿಕ್ಕಿಲ್ಲ. ಆದರೆ ಅದರ ಹೊರತಾಗಿಯೂ ಅಭಿಷೇಕ್ ಬಚ್ಚನ್ ಮತ್ತು ಐಶ್ವರ್ಯ ರೈ ಬಚ್ಚನ್ ಇಬ್ಬರೂ ಕೂಡ ದೂರವಾಗಿದ್ದಾರೆ. ದೈಹಿಕವಾಗಿ ಮಾತ್ರವಲ್ಲ, ಮಾನಸಿಕವಾಗಿಯೂ ಕೂಡ ದೂರವಾಗಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಹತ್ವದ ಸಾಕ್ಷಿಗಳು, ಪುರಾವೆಗಳು ಸಿಗ್ತಾನೆ ಹೋಗ್ತಿವೆ. ಇದೀಗ ಅಭಿಷೇಕ್ ಬಚ್ಚನ್ ಮತ್ತು ಐಶ್ವರ್ಯ ರೈ ವಿಚ್ಛೇದನದ ಗಾಳಿ ಸುದ್ದಿಗೆ ಮತ್ತೊಂದು ಪ್ರಬಲ ಸಾಕ್ಷಿ ಸಿಕ್ಕಿದೆ. ಅದೇನಂದ್ರೆ, ಐಶ್ವರ್ಯ ರೈ ಇತ್ತೀಚೆಗೆ ದುಬೈನಲ್ಲಿ ನಡೆದ ಗ್ಲೋಬಲ್ ವಿಮೆನ್ಸ್ ಫೋರಂನಲ್ಲಿ ಭಾಗಿಯಾಗಿದ್ರು. ಈ ಇವೆಂಟ್ನ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದ್ದು ಹೊಸ ಚರ್ಚೆಗೆ ನಾಂದಿ ಹಾಡಿದೆ. ಅದೇನಪ್ಪಾ ಅಂದ್ರೆ, ನಟಿ ಐಶ್ವರ್ಯ ರೈ ಅವರ ಸರ್ನೇಮ್ ಅಂದ್ರೆ ಉಪನಾಮ ಬಚ್ಚನ್ ಎನ್ನುವುದನ್ನ ತೆಗೆದುಹಾಕಲಾಗಿದೆ. ಕೇವಲ ಇಂಟರ್ನ್ಯಾಷನಲ್ ಸ್ಟಾರ್
ಐಶ್ವರ್ಯ ರೈ ಅಂತ ಬರೆಯಲಾಗಿದೆ.
ಇನ್ನು ಈ ಕಾರ್ಯಕ್ರಮದ ನಿರೂಪಕರು ಕೂಡ ಐಶ್ವರ್ಯ ರೈ ಎಂದೇ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಆ ಮೂಲಕ ಐಶ್ವರ್ಯ ರೈ ಬಚ್ಚನ್ ಕುಟುಂಬಕ್ಕೂ ತಮಗೂ ಇದ್ದಂತಹ ಸಂಬಂಧ ಮುರಿದು ಬಿದ್ದಿದೆ ಅನ್ನೋದನ್ನ ಹೇಳಿದಂತಿದೆ. ವಿಡಿಯೋ ವೈರಲ್ ಆಗ್ತಿದ್ದಂತೆ ನೆಟ್ಟಿಗರು ಅಭಿಷೇಕ್ ಬಚ್ಚನ್ ಮತ್ತು ಐಶ್ವರ್ಯ ರೈ ದೂರವಾಗಿರುವುದು ನಿಜ, ಡಿವೋರ್ಸ್ ಪಡೆಯಲಿರುವುದು ನಿಜ ಅಂತ ಹೇಳಿ ಈಗಾಗಲೇ ಮಾತನಾಡಿಕೊಳ್ತಿದ್ದಾರೆ. ಇನ್ನು ಈ ಹಿಂದೆಯೂ ಕೂಡ ಅನೇಕ ಕಾರ್ಯಕ್ರಮಗಳಲ್ಲಿ ಐಶ್ವರ್ಯ ರೈ ಬಚ್ಚನ್ ಕುಟುಂಬದೊಂದಿಗೆ ಕಾಣಿಸಿಕೊಂಡಿರಲಿಲ್ಲ. ತಮ್ಮ ಪುತ್ರಿ ಆರಾಧ್ಯ ಜೊತೆಗೆ ಎಲ್ಲೇ ಹೋದರೂ, ಯಾವುದೇ ಇವೆಂಟ್ನಲ್ಲಿ ಭಾಗಿಯಾದರೂ ಕೂಡ ಕಾಣಿಸಿಕೊಳ್ತಾ ಇದ್ರು. ಅನಂತ್ ಅಂಬಾನಿ, ರಾಧಿಕಾ ಮರ್ಚೆಂಟ್ ಮದುವೆಯಲ್ಲೂ ಕೂಡ ಐಶ್ವರ್ಯ ರೈ ಅಭಿಷೇಕ್ ಕುಟುಂಬದೊಂದಿಗೆ ಕಾಣಿಸಿಕೊಂಡಿರಲಿಲ್ಲ. ನಂತರದ ದಿನಗಳಲ್ಲಿ ಅಭಿಷೇಕ್ ಕೂಡ ಡಿವೋರ್ಸ್ಗೆ ಸಂಬಂಧಪಟ್ಟಂತಹ ಪೋಸ್ಟನ್ನು ಲೈಕ್ ಮಾಡೋ ಮೂಲಕ ವಿಚ್ಛೇದನದ ವದಂತಿಗಳಿಗೆ ಮತ್ತಷ್ಟು ಪುಷ್ಟಿಯನ್ನು ನೀಡಿದರು. ಹಾಗೆಯೇ ಐಶ್ವರ್ಯ ರೈ ಇತ್ತೀಚೆಗೆ ತಮ್ಮ ಮಗಳ 13ನೇ ಬರ್ತ್ಡೇಯನ್ನು ಆಚರಿಸಿದಾಗ ಬಚ್ಚನ್ ಕುಟುಂಬ ಆಬ್ಸೆಂಟ್ ಆಗಿತ್ತು. ಇನ್ನು ನವೆಂಬರ್ 1ರಂದು ಐಶ್ವರ್ಯ ರೈ ತಮ್ಮ ಬರ್ತ್ಡೇಯನ್ನು ಸೆಲೆಬ್ರೇಟ್ ಮಾಡಿಕೊಂಡಿದ್ರು. ಬಚ್ಚನ್ ಕುಟುಂಬ ಐಶ್ವರ್ಯ ರೈಗೆ ವಿಶ್ ಮಾಡಿರಲಿಲ್ಲ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಅಭಿಷೇಕ್ ಬಚ್ಚನ್ ಹೆಸರು ಇತ್ತೀಚೆಗಷ್ಟೇ ಸಹನಟಿ ನಿಮ್ರತ್ ಕೌರ್ ಜೊತೆಗೆ ತಳುಕು ಹಾಕೊಂಡಿತ್ತು. ಇದೀಗ ಐಶ್ವರ್ಯ ಸರ್ನೇಮನ್ನ ತೆಗೆದು ಹಾಕಿರುವುದು ಬಚ್ಚನ್ ಕುಟುಂಬದಿಂದ ಸಂಪೂರ್ಣವಾಗಿ ಐಶ್ವರ್ಯ ರೈ ದೂರವಾಗಿದ್ದಾರೆ ಅನ್ನೋದಾಗಿ ಚರ್ಚೆಗಳು ನಡೀತಿದೆ.